ಕಾರಣ ಇಷ್ಟೇ, ರಾಜ್ಯ ಮಟ್ಟದ ಭಿನ್ನಾಭಿಪ್ರಾಯಗಳನ್ನು ತಾಲೂಕು ಮಟ್ಟದಲ್ಲಿ ತಂದು ಹಾಕಿ ಶಾಸಕನನ್ನು ಮತ್ತಷ್ಟು ಪ್ರಬಲ ಮಾಡುವಂಥ ಕಾರ್ಯಕ್ರಮಗಳು ಭಾರತೀಯ ಜನತಾ ಪಕ್ಷದ ನಾಯಕರಿಂದ ನಡೆಯಬಾರದು. ಯಾಕಂದರೆ ಬರುವ ದಿನಮಾನಗಳಲ್ಲಿ ತಾಲೂಕಾ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳು ಬರುವಂಥ ಸಂದರ್ಭ ಇದೆ. ಅವರು ಅಧಿಕಾರದಲ್ಲಿ ಬರಬೇಕು ಕಾರ್ಯಕರ್ತರು. ನಾವು ಚುನಾವಣೆ ನಿಲ್ಲೋದು ಬೀಳೋದು, ಚುನಾವಣೆ ನಿಲ್ಲುವಾಗ ಭಾರತೀಯ ಜನತಾ ಪಕ್ಷ ನನ್ನ ತಾಯಿ ಪಕ್ಷ ಎನ್ನುವುದು, ಚುನಾವಣೆ ಬಿದ್ದ ನಂತರ ಆರು ತಿಂಗಳ ಎಂಟು ತಿಂಗಳ ನಾವು ಇಂಡಿ ಕಡೆ ಹಾಯ್ದೇ ಇರುವಂಥ ವ್ಯಕ್ತಿಗಳು ಕೂಡ ಇವತ್ತೇನು ಹೇಳ್ತಾರೆ, ಹಿಂದುತ್ವದ ಸ್ಮರಣೆ ಮಾಡ್ತಾ ಇದ್ದಾರೆ. ಹಿಂದುತ್ವದ ಸ್ಮರಣೆ ಮಾಡಲಿಕ್ಕೆ ಇವರು ಯೋಗ್ಯರಲ್ಲ. ಹಿಂದುತ್ವ ಏನನ್ನೋದು ರಾಣಾ ಪ್ರತಾಪ್ ಸಿಂಹ ಶಿವಾಜಿ ಹೇಳ್ಯಾರ. ಹಿಂದುತ್ವ ಏನದಂದ್ರೆ ಮೇವಾಡ ಬಿಟ್ಟು ಚಿತ್ತೂರು ಕಟ್ಟುವಾಗ ಹುಲ್ಲು ತಿಂದು ಬದುಕದ ರಾಣಾ ಪ್ರತಾಪ. ಇವತ್ತು ನೀವು ಎಲ್ಲೇರಿ ಹುಲ್ಲು ತಿಂದಿರಿ? ಭಾರತೀಯ ಜನತಾ ಪಕ್ಷದ ಟಿಕೆಟ್ ತೊಗೊಂಡಿರಿ, ಭಾರತೀಯ ಜನತಾ ಪಕ್ಷದ ಟಿಕೆಟ್ ತೊಗೊಂಡು ಚುನಾವಣೆಯಲ್ಲಿ ಸೋತಿರಿ. ಚುನಾವಣೆಯಲ್ಲಿ ಸೋತಿವತ್ತ ಕಾಸುಗೌಡ ಒಬ್ಬ ಪಂಚಮಸಾಲಿ ಸಮಾಜದ ನಾಯಕಿದ್ದ. ಅವಾಗ ನಿಮಗೆ ಗೊತ್ತಲ್ಲ ಕಾಸುಗೌಡ ಒಬ್ಬ ಹಿಂದೂ ಅನ್ನೋದು. ಇವತ್ತು ಬಸನಗೌಡನ ಬೆನ್ನತ್ತಿ ಹಿಂದುತ್ವನ ಬೆಂಬಲಿಸ್ರಿ, ಬಸನಗೌಡ ಹಿಂದುತ್ವ ಕಟ್ತಾರಂತಾರೆ. ಹುಟ್ಟಿದಾಗ ರಕ್ತದಲ್ಲೇ ಹಿಂದುತ್ವದ ನಮ್ಮಲ್ಲಿ ಯಾರ ಬೆನ್ನು ಹತ್ತುವ ಅವಶ್ಯಕತೆ ಇಲ್ಲ. ನಮ್ಮ ತಾಯಿ ತಂದೆನೇ ಹಿಂದೂಗಳದಾರ. ರಾಜಕಾರಣ ಮಾಡುವಾಗ ದಯಾಸಾಗರ್ ಪಾಟೀಲ್ರೇ, ಹೋದ ಚುನಾವಣೆಯಲ್ಲಿ ನೀವು ಏನು ಮಾಡಿರಿ ಅನ್ನೋದು ತಲೆಗೆ ಇಟ್ಕೋರಿ. ನೇರವಾಗಿ ಗಾಣಿಗ ಜನಾಂಗದ ಯುವಕರಿಗೆ ಏನು ಹೇಳಿರಿ? ಪಂಚಮಸಾಲಿಯವರು ಮತದಾನ ಮಾಡಿಲ್ಲ, ನೀವು ಅವ್ರಿಗೆ ಮತದಾನ ಮಾಡಬಾರ್ದು ಕಾಸುಗೌಡ ಇದ್ದೀರಿ. ಇಲ್ಲಿ ಪಂಚಮಸಾಲಿ ಗಾಣಿಗರ ಮಾತು ಇಲ್ಲ. ಭಾರತೀಯ ಜನತಾ ಪಕ್ಷ, ಭಾರತೀಯ ಜನತಾ ಪಕ್ಷವನ್ನು ಸಿದ್ಧಾಂತ ನಂಬಿದಂಥ ಅಲ್ಪಸಂಖ್ಯಾತ ಜನಾಂಗದಲ್ಲಿ ದಲಿತರದಾರ, ಒಂದೊಂದೇ ಮನೆ ಇದ್ದವರು ಅದಾರ. ಇವತ್ತು ಕರೆ ಕೊಟ್ಟ ಬಸನಗೌಡ ನೋಡಿ ಸ್ಟ್ರೈಕಿಗೆ ಹೊಂಟಿರಿ. ಭಾರತೀಯ ಜನತಾ ಪಕ್ಷ ಒಬ್ಬ ಡೂಪ್ಲಿಕೇಟ್ ತೊಗರಿ ಎಣ್ಣೆ ಮಾರೋರಿಗೆ ಟಿಕೆಟ್ ಕೊಟ್ಟದ್ದು ಮರ್ತೀರಿ ನೀವು? ಜಾತಿ ಆಧಾರಿತ ಪಕ್ಷ ಅಲ್ಲ ಇದು ಭಾರತೀಯ ಜನತಾ ಪಕ್ಷ, ಸಂಪೂರ್ಣ ಹಿಂದುತ್ವವಾದಿ ಆಧಾರಿತ ಪಕ್ಷ. ಇಲ್ಲೊಬ್ಬ ನಾವೇ ಹಿಡಿದು ದಲಿತಂತನ ಎಲ್ಲರೂ ಹಿಂದೂಗಳೇ. ಇಲ್ಲಿ ಮೇಲ್ವರ್ಗ ಕೆಳವರ್ಗ ಇಲ್ಲ. ಕೆಲವೊಬ್ಬರು ನಾಯಕರಿಗೆ ಹೇಳ್ತಾ ಇದ್ದೇನೆ, ನಿಮ್ಮ ಸ್ವಾರ್ಥಕ್ಕಾಗಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರನ್ನು ದಿಕ್ಕು ತಪ್ಪಿಸುವಂತ ಕೆಲಸ ಮಾಡಬೇಡಿ. ನಿಮ್ಮ ಸ್ವಾರ್ಥ, ನಿಮ್ಮ ತಾಕತ್ತು ಇತ್ತು, ನೀವು ಪಕ್ಷೇತರ ರೀತಿ ಚುನಾವಣೆಗೆ ಇದ್ದೀರಿ. ಆದ್ರೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಬರುವ ದಿನಮಾನಗಳಲ್ಲಿ ಭವಿಷ್ಯದ ಅವ್ರು ತಾಲೂಕು ಪಂಚಾಯತಿ ಆಗ್ಬೇಕು, ಜಿಲ್ಲಾ ಪಂಚಾಯತಿ ಆಗ್ಬೇಕು, ಮುನ್ಸಿಪಾಲ್ಟಿ ಮೆಂಬರ್ ಆಗ್ಬೇಕು, ಪಂಚಾಯತಿ ಮೆಂಬರ್ ಆಗಬೇಕು. ಈ ಹೊಲಸು ರಾಜಕಾರಣ ಜಾತಿ ವ್ಯತ್ಯಾಸಗಳನ್ನು ತಂದು ತಾಲೂಕನ್ನು ಕೆಡಿಸುವಂಥದ್ದು ಮಾಡಿ ಇನ್ನೊಬ್ಬ ಇದ್ದ ಎಮ್ ಎಲ್ ಎ ಆಗುವಂಥ ಸ್ಥಿತಿ ನಿರ್ಮಾಣ ಮಾಡಿ ದಯಮಾಡಿ ನಿಮ್ಮನ್ನು ನಾನು ಬರೇ ಪತ್ರಿಕಾಗೋಷ್ಠಿಯಲ್ಲಿ ಓಪನ್ ಆಗಿ ಹೇಳೀನಿ, ಸಾಕ್ಷಿ ಸಮೇತ ಅವರನ್ನೇ ತಂದು ಪತ್ರಿಕಾಗೋಷ್ಠಿ ಮಾಡೋ ತಾಕತ್ತದ ನನಗೆ. ಇಲ್ಲಿ ಯಾರೂ ಗಾಣಿಗರಿಲ್ಲ, ಯಾರೂ ಪಂಚಮಸಾಲಿಯರಿಲ್ಲ, ಯಾರೂ ದಲಿತರಿಲ್ಲ. ನಾವೆಲ್ಲ ಹಿಂದೂಗಳೇ ಇದ್ದೆವು, ರಾಷ್ಟ್ರ ಪ್ರೇಮಿಗಳಿದ್ದೆವು. ಭಾರತೀಯ ಜನತಾ ಪಕ್ಷ ಕಟ್ಟಬೇಕಾಗಿದೆ. ಇಲ್ಲಿ ಭಾರತೀಯ ಜನತಾ ಪಕ್ಷ ಕಟ್ಟುವುದನ್ನು ಸೀಳಿ ಮತ್ತೊಮ್ಮೆ ನಮ್ಮ ಎಲ್ಲ ಚುನಾವಣೆಗಳನ್ನು ಸೋಲಿಸಿ ನೀವು ಮುಂದೊಂದಿನ ಯಾವುದಾದ್ರು ಒಂದು ಪಕ್ಷದಿಂದ ಬಂದ್ರೆ ಇಲೆಕ್ಷನ್ ನಿಲ್ತೀರಿ ಅಂದ್ರೆ ತಲೆ ತೆಗೀರಿ. ಪೂರ್ಣ ಜನ ದಡ್ಡಿಲ್ಲ, ನಾಲ್ಕಾರು ಮಂದಿ ಜೀ ಹೊಡಿಬೋದು, ಜೈಕಾರ ಹೊಡಿಬೋದು, ಆದ್ರೆ ಎಲ್ಲ ಜನಾಂಗಗಳಿಗೆ ಅನ್ಯಾಯ ಆಗುವಂಥ ಕಾರ್ಯ ಮಾಡಬೇಡ್ರಿ. ಭಾರತ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಗೆಲ್ಸೇ ಗೆಲ್ಲಿಸ್ತೇವು, ಮುಂದಿನ ದಿನಮಾನಗಳಲ್ಲೂ ಶಾಸಕತ್ವ ಗೆಲ್ಲಿಸ್ತೇವು. ಈ ಹೊಲಸು ರಾಜಕಾರಣ ಬೇಕಾಗಿಲ್ಲ ನಮಗೆ. ಬಣಿಜಗರು, ಪಂಚಮಸಾಲಿಯರು, ಗಾಣಿಗರು, ದಲಿತರು ಇದೆಲ್ಲ ಹೊಲಸು ಕೈಲಿ ಹಾಲಾದವ್ರು ಮಾಡೋದು. ನಾಲ್ಕು ಮಂದಿ ಬೆನ್ನ ಹಚ್ಕೊಳಕ ನಮ್ಮ ಬೆನ್ನ ಯಾರು ಹತ್ಲಿಲ್ಲ, ನಮ್ಮ ಜಾತಿಗೆ ತೊಗೊಂಡು ಬೆನ್ನ ಹಚ್ಕೊಂಡು ತಿರ್ಗಾಡೋದು. ಭಾರತೀಯ ಜನತಾ ಪಕ್ಷ ಬಲಿಷ್ಠದ, ಮುಂದಿನ ದಿನಮಾನಗಳಿಗೆ ಭಾರತೀಯ ಜನತಾ ಪಕ್ಷ ಗೆಲುವು ಸಾಧಿಸ್ತದ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತಿದ್ದೀನಿ.
ಮನವಿಯನ್ನು ಮಾಡೋದು. ಇವತ್ತು ನಾನು ಮೊನ್ನೆ ಜಿಲ್ಲೆಯಲ್ಲಿ ಪ್ರೆಸ್ ಮೀಟ್ ಮಾಡುವಂಥ ಸಂದರ್ಭದೊಳಗೆ ಭಾಳ ವಿಷಯಗಳನ್ನು ಪತ್ರಿಕಾ ಮಾಧ್ಯಮದವ್ರ ಜೊತೆ ಹಂಚಿಕೊಂಡಿದ್ದೇನೆ. ಇವತ್ತು ಭಾರತೀಯ ಜನತಾ ಪಕ್ಷ ಈ ದೇಶದೊಳಗೆ ಏನಾದರೂ ನಮ್ಮ ಸಂಸ್ಕೃತಿಯೇ, ನಮ್ಮ ಹಿಂದುತ್ವದ ಬಗ್ಗೆ ಏನಾದರೂ ಗಟ್ಟಿಯಾಗಿ ನಿರ್ಣಯ ತಗೋಬೇಕಾದ್ರೆ ಅದು ಭಾರತೀಯ ಜನತಾ ಪಕ್ಷದಿಂದ ಮಾತ್ರ ಸಾಧ್ಯ ಅನ್ನುವಂಥದ್ದು ವಿಷಯ ಎಲ್ಲರಿಗೂ ಗೊತ್ತಿದೆ. ಮತ್ತು ಆ ವಿಷಯ ಇಟ್ಕೊಂಡು ಇವತ್ತು ಈ ದೇಶದೊಳಗೆ ನಾಲ್ಕು ಜನ ಇದ್ದವರು ನಾಲ್ಕುನೂರಕ್ಕೆ ಸಮೀಪ ಅನ್ನುವಂಥ ವ್ಯವಸ್ಥೆನೂ ನಡೆದಿದೆ. ನಾವು ಭಾಳ ನಾಯಕರನ್ನು ನೋಡಿದ್ದೇವೆ. ಮತ್ತು ಉಮಾಭಾರತಿ ಅವರಿಗೆ ಅವರು ಸಿ ಎಮ್ ಆದ ನಂತರ ಭಾರತೀಯ ಜನತಾ ಪಕ್ಷದ ತತ್ವ ಸಿದ್ಧಾಂತ ಬಿಟ್ಟು ಹೋದಾಗ ಅವರಿಗೆ ಪಕ್ಷದಿಂದ ಉಚ್ಚಾಟನೆ ಮಾಡುವಂಥದ್ದಾಗಿತ್ತು. ಇವತ್ತು ನಮ್ಮ ಜಿಲ್ಲೆಯಲ್ಲಿರುವ ನಮ್ಮ ನಾಯಕರು, ನಮ್ಮ ಪಂಚಮಸಾಲಿ ನಾಯಕರನ್ನುವಂಥವ್ರು ಇವತ್ತು ಪಕ್ಷದೊಳಗೆ ಪದೇ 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 ತಮ್ಮ ಒಂದು ದುರ್ನಡತೆಯನ್ನು ನಡೆಸುವ ಮುಖಾಂತರ, ಆರೋಪ ಮಾಡುವ ಮುಖಾಂತರ ಅವರಿಗೆ ರಾಷ್ಟ್ರೀಯ ಮಟ್ಟದಲ್ಲಿ ಸಭೆಗಳನ್ನು ಮಾಡಿ ನೋಟಿಸ್ ಕೊಡುವ ಮುಖಾಂತರ, ಅವರಿಗೆ ತಿಳಿ ಹೇಳುವ ಮುಖಾಂತರ ಅವರನ್ನು ಸರಿ ದಾರಿಗೆ ತರುವ ವ್ಯವಸ್ಥೆ ಮಾಡಿದ್ರೂ ಸರಿ ದಾರಿಗೆ ಬರದಾಗ ಬರದಾಗ ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ನಾಯಕರು ಅವರನ್ನು ಉಚ್ಚಾಟನೆ ಮಾಡಿದ್ದಾರೆ. ಆದರೆ ಇವತ್ತು ಅವ್ರು ಏನು ಹೇಳ್ತಾ ಇದ್ದಾರೆ ಅಂದ್ರೆ, ಅವ್ರ ಜೊತೆ ಅವ್ರ ಹಿಂಬಾಲಕರು ಅವರು ಹನುಮಂತರಾಯ ಗೌಡ್ರು ಹೇಳಿದ್ರು, ಇವತ್ತು ಭಾರತೀಯ ಜನತಾ ಪಕ್ಷದಲ್ಲಿ ಇದ್ಕೊಂಡು ಕೇಂದ್ರ ಮಂತ್ರಿ ಆದಂಥವ್ರು, ಭಾರತೀಯ ಜನತಾ ಪಕ್ಷದ ಎಮ್ ಎಲ್ ಎ ಆದಂಥವ್ರು ಭಾರತೀಯ ಜನತಾ ಪಕ್ಷ ಹಳೆ ಬಿಟ್ಟು ಹೋಗಿದೆ. ಅಂದ್ರೆ ಇವ್ರು ಏನು ಹೇಳ್ತಾ ಇದ್ದಾರೆ ಅಂದ್ರೆ, ಭಾರತೀಯ ಜನತಾ ಪಕ್ಷನೇ ತತ್ವ ಸಿದ್ಧಾಂತ ಬಿಟ್ಟು ಹೋಗೈತೆ, ಅದಕ್ಕೆ ನಾವು ಹೋರಾಟ ಮಾಡಾಕತ್ತೇವೆ ಅಂತ. ಅದು ಅದಕ್ಕಲ್ಲ, ಅವರು ತಮ್ಮ ವೈಯಕ್ತಿಕ ಸ್ವಾರ್ಥಕ್ಕಾಗಿ ಮಾಡಾಕತ್ತಾರೆ. ಇವತ್ತು ಕಾಸುಗೌಡರು ಮೊನ್ನೆ ಚುನಾವಣೆ ಒಳಗೆ ಎಮ್ ಎಲ್ ಎ ಎಲೆಕ್ಷನ್ ನಿಂತಿದ್ರು. ಆ ಸಂದರ್ಭದೊಳಗೆ ನಮಗೆ ಕುತಂತ್ರ ಮಾಡಿ ಪಕ್ಷದಿಂದ ಹೊರಗೆ ಹಾಕಿಸುವಂಥ ಕೆಲಸ ಮಾಡಿದರು. ಇದೇ ಇವತ್ತು ಯಾರು ಹಿಂದುತ್ವದ ಹೋರಾಟ ಮಾಡ್ತಾ ಇದ್ದಾರೋ ಅವ್ರ ನಾಯಕ, ಆ ನಾಯಕರು. ಆವಾಗ ನಾವು ಇಲ್ಲಿ ತುಡುಗಲೇ ಬಂದು ಈ ಕ್ಷೇತ್ರದಲ್ಲಿ ಅಡ್ಡಾಡುವಂಥ ಪರಿಸ್ಥಿತಿ ಬಂದಿತ್ತು. ಯಾಕಂದ್ರೆ ನಾ ಪಕ್ಷದ ಇಲ್ಲ ಅಂದ್ರೆ ಆ ಪಕ್ಷಕ್ಕೆ ನಾನು ಒಂದು ಗೌರವ ಕೊಡುವ ಮುಖಾಂತರ ನನ್ನ ಮಿತ್ರ ಮ ಸಹಕಾರ ಕೋರಿ ಕಾಸುಗೌಡರು ಚುನಾವಣೆ ಮಾಡುವಂಥದ್ದು ಮಾಡಿದೆವು. ಆದ್ರೆ ಅವ್ರ ಹಿಂಬಾಲಕರು ಈ ಇಂಡಿ ಮತ್ ಮತಕ್ಷೇತ್ರದೊಳಗೆ ಏನು ಮಾಡಿದ್ದಾರೆ ಅನ್ನುವಂಥದ್ದು ನಾವು ಭಾಳ ಎಲ್ಲ ಕಾರ್ಯಕರ್ತರಿಗೂ ಗೊತ್ತೈತಿ, ನಮಗೂ ಗೊತ್ತೈತಿ. ಅದು ಕಾಸುಗೌಡರು ಹೇಳ್ಬೇಕಾಗಿತ್ತು, ಯಾಕೆ ಹೇಳಿಲ್ಲ? ಅವ್ರೇನು ಮುಂದೆ ಮತ್ತೇನಾದರೂ ಹೇಳೋರು ಇರ್ಬೋದು. ಆದ್ರೆ ಇವರು ಅವ್ರ ಹಿಂಬಾಲಕರು ಯಾರೂ ಕಾಸುಗೌಡರು ಮಾಡಲಿಲ್ಲ. ಇವರಿಗೆ ಅವ್ರು ಪ್ರಚಾರಕ್ಕೆ ಕರೆಯಕ್ಕೆ ಹೋದಾಕ್ರೆ ಏನು ಈ ಜಿಗ್ಜಿನ್ನಿ ಮನುಷ್ಯ ಅದಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ ಫಾಲೋವರ್ಸ್ ಕಾಸುಗೌಡ್ರೆ. ಅದು ನನ್ನ ಮುಂದೆ ಹೇಳಿದರು. ಅದಕ್ಕೆ ನಾನು ಅಂದೆ, ಕಾಸುಗೌಡ್ರು ಏನಾರು ಯಾಕೆ ನೋಡ್ಲಿಕ್ಕೆ ನಿಮ್ಮ ಚುನಾವಣೆ ಮಾಡೋಣ ಅನ್ನುವಂಥ ವಿಷಯ ಇಟ್ಕೊಂಡು ಮಾಡಿದ್ದೆವು. ಇವತ್ತು ಅವ್ರು ಹೇಳ್ತಾ ಇರ್ತಾರೆ ಹಿಂದೂ ಯುವಕರು ಇವ್ರ ಸ್ಟ್ಯಾಂಡ್ ನಾ ಮೊನ್ನೆ ಬಿಜಾಪುರದೊಳಗೆ ಭಾಳ ಚಂದ ಹೇಳಿದ್ದೆ. ನಿಮ್ದು ಮೊದಲು ಏನಿತ್ತು, ಪಂಚಮಸಾಲಿ ಸಂಘಟನೆ ಮಾಡಿದವ್ರು ನಾವು ಅದೇವು ಬಿಜಾಪುರ ಜಿಲ್ಲೆ ಒಳಗೆ. ವಿಜಯಾನಂದ ಕಾಶಪ್ಪನವ್ರ ತಂದೆಯವರು ಈ ರಾಜ್ಯದೊಳಗೆ ಪಂಚಮಸಾಲಿ ಸಂಘ ಕಟ್ಟಿ ಸಂಘಟನೆ ಮಾಡುವಂಥ ವಿಚಾರ ಇಟ್ಕೊಂಡಾಗ್ರೆ ಇಲ್ಲೇ ನಮ್ಮ ಹಿರೇಬೇನೂರ ಬಿ ಕೆ ಪಾಟೀಲ್ ವಕೀಲರು ಬಿಜಾಪುರದಾಗಿದ್ದರು ಅವರು. ಅವರು ನಾವು ಗಾಳಿ ವಕೀಲರು ಅನ್ನೋರು ಹತ್ತಾರು ಜನ ಕೂಡಿ ನರಸಿಂಹದೇವ್ರ ಗುಡಿಯಾಗ ಮೀಟಿಂಗ್ ಮಾಡಿ ಸಮಾಜ ಸಂಘಟನೆ ಮಾಡೋ ಸಂದರ್ಭದೊಳಗೆ ನಿಮ್ಮ ಮನೆಗೆ ಬಂದಾಗ ನೀವು ಏನು ಮಾತಾಡಿರಿ ಅನ್ನೋದಕ್ಕೆ ನನಗೆ ಗೊತ್ತಿತ್ತು. ಅದು ನಾವು ಸಮಾಜದ ಮುಂದೆ ತಂದಿಲ್ಲ. ಮತ್ತು ಇವತ್ತು ಸಮಾಜವನ್ನು.